Hi guys, welcome to my new YouTube vlog and thank you so much. ನನ್ನ last video more than 900 views cross ಆಗಿದೆ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ವಿತ್ ಸಪೋರ್ಟ್ ಮಾಡಿ.
ಹಾಯ್.
ಹಾಯ್, ಇವತ್ತೇನಿಲ್ಗೆ ಹೋಗ್ತಾ ಇದ್ದೇನೆ ಗೊತ್ತಾ? ಒಂದು ಹೊಸದಾಗಿ ಮೇಕಪ್ ಆರ್ಡರ್ ಬಂದಿದೆ. ಇವಾಗ ಈ ಮಂತಿಂದ ಸೆಕೆಂಡ್ ಪ್ರಾಜೆಕ್ಟ್ ಇದು ನನಗೆ. ಮೇಕಪ್ ಆರ್ಟಿಸ್ಟ್ ಅಂದ್ರೇ ಒಂದು ದೊಡ್ಡ ಒಂಥರ ಹೆಡ್ಏಕ್ ವರ್ಕ್ ಇದೆ ಆ್ಯಕ್ಚುಲಿ. ಅಲ್ಲಿ ಹೋದ್ಮೇಲೆ ಚೆನ್ನಾಗಿರುತ್ತೆ, ಹೋಗೋವರೆಗೂ ನಾವೇನು ಸ್ಟ್ರಗಲ್ ಮಾಡ್ತೀವಿ ಅನ್ನೋದು ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ ನಿಮಗೆ. ಇವತ್ತು ನನಗೆ ಎಲ್ಲಿ ಏನು ಮೇಕಪ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋ ಮುಖಾಂತರ ಗೊತ್ತಾಗುತ್ತೆ. So keep watching guys. ಇದು ಫಸ್ಟ್ ಟೈಮು ತುಂಬ ಲಾಂಗ್ ಡಿಸ್ಟೆನ್ಸ್ ಆಗಿ ನಾನು ತೊಗೊಂಡಿರೋದು. ಆ್ಯಂಡ್ ಈ ಲಾಂಗ್ ಡಿಸ್ಟೆನ್ಸ್ ಹೇಗಿರುತ್ತೆ, ಹೇಗೆಲ್ಲ ಜರ್ನಿಲಿ ಫನ್ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಆ್ಯಂಡ್ ಇವತ್ತು ವಿಶೇಷತೆ ಏನು ಗೊತ್ತಾ, ನನ್ನ ಜೊತೆ ಶೋಭಾ ಇದ್ದಾಳೆ, ಅದೇ ವಿಶೇಷತೆ
ಹಾಯ್.
ತೋರಿಸ್ತೀನಿ ನೋಡಿ. ನನ್ನ ಕ್ಯಾಮ್ರಾಮನ್ನಾಗ ಅವಳೇ ವರ್ಕ್ ಮಾಡ್ತಾ ಇರೋದು ಆಯಿತಾ. ನೋಡಿ ಈ ಕಡೆ ಬರೇ, ಫೇಸ್ ಕಾಣಿಸ್ತಿಲ್ಲ. ಇವಳೆ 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 ಇವಳೆ. ಸೊ ಇವಳಿದ್ರೆ ನಮಗೆ ಫುಲ್ಲು ಎಂಜಾಯ್ಮೆಂಟ್ ಇರುತ್ತೆ.
ಬನ್ನಿ ಎಲ್ರು ಹೋಗೋಣ, ಎಲ್ರು ಹೋಗೋಣ ಬನ್ನಿ ಬನ್ನಿ.
Done done done.
ನಾವು ಹೋಗ್ತಿರೋ ಲೊಕೇಶನ್ ಬಂದ್ಬಿಟ್ಟು ಪಿರಿಯಾಪಟ್ಟಣದ ಹತ್ರ ಸೂಗೂರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಬ್ಯಾಂಗ್ಳೂರಿಂದ ಮೋರ್ ದೆನ್ 5 ಕಿಲೋಮೀಟರ್ಸು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಇಷ್ಟು ದೂರ ನಾನು ಒಪ್ಕೊಂಡಿರೋದು ಆರ್ಡರ್ಸ್ಗೆ, because of my friend. ಅವಳೊಬ್ಳು ಕೈಲೇ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ತುಂಬ ಜನ ಇದ್ದರು, ಹಾಗಾಗಿ ನಾವಿಬ್ಬರೂ ಹೋಗಿದ್ವಿ. ಗೈಸ್ ನೋಡಿ, ಇವಳು ಮಾರ್ನಿಂಗ್ 6ಗೆ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ 8:30 9ಗೆ ಬಂದಿದ್ದಾಳೆ. ಏನಕ್ಕೆ ಚಿನ್ನಿ ಇಷ್ಟು ಲೇಟು ಅಂತ ಹೇಳಿದ್ರೆ ಅಲಾರಾಮ್ ಇಟ್ಟಿಲ್ಲ.
ಅಲಾರಾಮ್ ಇಟ್ಕೊಂಡಿದ್ದೆ ಕಣೆ, ಕೇಳ್ಸಿಲ್ಲ.
ಈ ತರ ಎಲ್ಲ ರೀಸನ್ ಹೇಳ್ಬಿಟ್ರೆ ಮೇಕಪ್ ಮಾಡಿಸ್ಕೊಳ್ಳೋರು ನೆಕ್ಸ್ಟ್ ಆರ್ಡರ್ ಕೊಡ್ತಾರ ಗೈಸ್. ನೋಡಿ ಗೈಸ್ ಹೆಂಗ್ ಮಾಡ್ತಾಳೆ ಅವಳು.
ಈವ್ನಿಂಗ್ ಅಲ್ವಾ ಇರೋದು, ಕರೆಕ್ಟ್ ಟೈಮ್ ರೀಚ್ ಆಗ್ತೀವಿ.
ನೋಡೋಣ ನೋಡೋಣ.
ಶೋಭಾ ಮನೆಗೆ ರೀಚ್ ಆಗಿದ್ಮೇಲೆ ಓಲೋ ಆಟೋ ಬುಕ್ ಮಾಡಿಕೊಂಡು ಸ್ಯಾಟ್ಲೈಟ್ ರೀಚ್ ಆದ್ವಿ. ಅಲ್ಲಿಂದ ನಾವು ಬಸ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಡೈರೆಕ್ಟ್ ಮೈಸೂರಿಗೆ ಹೋಗಿ, ಸೊ ಮೈಸೂರಿಂದ ಅಗೈನ್ ಪಿರಿಯಾಪಟ್ಟಣಕ್ಕೆ ಹೋಗಿ ನನ್ನ ಫ್ರೆಂಡ್ ಮನೇಲಿದ್ದು ಒಂದಷ್ಟೊತ್ತು ಅಲ್ಲಿ ಎಲ್ಲ ಟೆಂಪಲ್ ಸುತ್ತಿ ನಂತರ ನಾವು ನಮ್ಮ ಲೊಕೇಶನ್ ಸೂಗೂರಿಗೆ ಹೋಗಿದ್ದು. ಸೊ ಅದೆಲ್ಲ ವಿಡಿಯೋದಲ್ಲಿ ಮುಂದೆ ಇದೆ ಗೈಸ್, ನೋಡಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡಿ.
Finally Piriyapatna reach.
Hi.
Hi, how are you?
Fine, you?
Yeah, good.
ಹೇಗ ಅನಿಸ್ತಿದೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಿರೋದು?
ಅಯ್ಯೋ, ತುಂಬ ದೂರ ಅನ್ನಿಸ್ತಿದೆ.
ಹಾಂ.
ತುಂಬ ದೂರ ದೂರ ಇತ್ತು ಜರ್ನಿ. ಚೆನ್ನಾಗಿ ನಿದ್ದೆ ಹೊಡ್ಕೊಂಡು ಬಂದ್ವಿ.
ನಮ್ಮನೆ ನಿಮ್ಮನೆ ಥರ ಫೀಲ್ ಮಾಡಿ, ಆಯ್ತಾ?
ಓಕೆ.
ಏನಕ್ಕೂ.
ನಿಮ್ಮನೆ ಶ್ವೇತು, ಶ್ವೇತು, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಶ್ವೇತು?
ಹಾಂ. ಸರ್ಪ್ರೈಸ್ ನಿಮಗೆ.
ಸರ್ಪ್ರೈಸ್.
ಎಲ್ಲ ಗೊತ್ತಿಲ್ಲಲ್ವಾ ನಮ್ಮೂರು? ಹಾಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ.
ಇಲ್ಲ. ಹೌದಾ?
ಗೈಸ್, ನಮಗಿನ್ನೂ ಟೈಮ್ ಇತ್ತು. ಸೊ ಹಾಗಾಗಿ ನನ್ನ ಫ್ರೆಂಡು ಇಲ್ಲೇ ಟೆಂಪಲ್ಗೆ ಹೋಗೋಣ, ಇದು ಫೇಮಸ್ ಟೆಂಪಲ್ ಅಂತ ಹೇಳ್ಬಿಟ್ಟು ಒಂದು ಟೆಂಪಲ್ ಹತ್ರ ಕರ್ಕೊಂಡು ಹೋಗಿದ್ಲು. ತುಂಬ ಪವರ್ಫುಲ್ ಅಂತ ಹೇಳ್ಬಿಟ್ಟು, ಅಂದರೆ ಆ ಊರಿಗೆ ಆ ಟೆಂಪಲ್ ಬಂದ್ಬಿಟ್ಟು ತುಂಬ ಪವರ್ಫುಲ್ ಅಂತೆ. ಸೊ ಹೋಗಿದ್ವಿ, ಚೆನ್ನಾಗಿತ್ತು ವೈಬ್.
ಪ್ಯಾಂಟ್ ಶರ್ಟ್ ಹಾಕೊಂಡು ದೇವಸ್ಥಾನಕ್ಕೆ ಬಂದಿದ್ದಾರೆ. ಯಾರಾದ್ರೂ ಹೋಗಿರಿ ಸ್ವಲ್ಪ. ಹಾ, ಇಬ್ರು ಇಬ್ರು ಅವರೇ. ಭಕ್ತಿ ಜಾಸ್ತಿ, ಪ್ಯಾಂಟ್ ಶರ್ಟ್ ಹಾಕೊಂಡು ಬಂದು.
ಇದೆ ನೋಡಿ ದೇವಸ್ಥಾನ. ನಮ್ಮ ಯಾರಾದ್ರೂ ಶ್ವೇತ ಕರ್ಕೊಂಡು ಬಂದಿರೋ ದೇವಸ್ಥಾನ.
ಮಸಣಿಕಮ್ಮ ಅಂತ.
ಶ್ರೀ ಮಸಣಿಕಮ್ಮ ದೇವಸ್ಥಾನ.
ಬನ್ನಿ.
ಇಲ್ಲೇನಾ? ಹ್ಞೂ ಸರಿ. ನಾವೇ ಕಿತ್ಕೊಂಡು ಮಾಡ್ತೀವಿ.
ನೋಡಿ ಗೈಸ್, ಶಕ್ತಿ ಎಷ್ಟಿದೆ ನಮ್ಮ ಫ್ರೆಂಡ್ ಅಂತ
ನಾವೇ ಹೊಡಿಬೇಕು ಇಲ್ಲೆಲ್ಲ ದೇವ್ರು ಹೊಡಿ.
ನೋಡೋಣ, ಎಷ್ಟ್ ಒಂದ್ ಸರ್ತಿ ಹೊಡಿತೀಯಾ ಹೆಂಗೆ?
ಏ ಇಲ್ಲ,
ಇದ್ರ ಮೇಲೆ ಕಣೆ ಹೊಡಿಯೋದು, ಅಲ್ಲಲ್ಲ ಇದು.
ಇಲ್ಲೇ ಹೊಡಿಬೋದಲ್ಲೇ.
ಎಲ್ಲಾದ್ರೂ ಹೊಡಿ.
ಇಲ್ಲೋಡಿ ಇಲ್ಲೋಡಿ, ಕಂಟ ನೀಟಾಗಿ ಬರುತ್ತೆ, ನೀಟಾಗಿ ಬರುತ್ತೆ ಕಣೆ.
ಏ ಇಲ್ಲೇ ಹೊಡಿತೀನಿ.
ವಾವ್ ವಾವ್ ವಾವ್.
ಕೊಡು, ಹೊಡಿತೀನಿ.
ಒಂದ್ ವಿಕೆಟ್ ಹೋಯ್ತು. ಈ ವಿಕೆಟ್ ನೋಡೋಣ. ಏಯ್,
ಹ್ಞೂ, ಸ್ಟ್ರಾಂಗ್ ಲೇಡಿ.
ಹಂಗೆ ಹೆಂಗ ಬಂತು.
ಸ್ಟ್ರಾಂಗ್ ಹೆಂಗ್ ಹೆಂಗ್ ಹೊಡೆದ್ಬಿಟ್ಲಲ್ಲ.
ಇವ್ರು ಪಕ್ಕ ಹೆಣ್ಪಾಪ ಇವ್ರಿಗೆ.
ಆ ಶೇಪ್ ನೋಡು, ಶೇಪ್ ನೋಡು, ಝೂಮಲ್ಲಿ ನೋಡಿ.
ಗೈಸ್, ತೋರಿಸ್ತೀನಿ ರೀ ನಾನೇ ಶೇಪು.
ಕೊಡು.
ನೀನ್ ಅವಳು ಅಷ್ಟಾದ್ರೂ ಹೊಡೆದ್ಲು, ನೀನ್ ಅಷ್ಟು ಹೊಡಿಲಿಲ್ಲ.
ಇಟ್ಕೊಳ್ಳಿ ಇದು. ಗೈಸ್ ನೋಡಿ, ಇದು ಒಂದ್ ಶೇಪು, ಇದು ಬಂದ್ಬಿಟ್ಟು ಎರಡನೇ ಶೇಪ್ ಆಯ್ತಾ. ಇದು ಶ್ವೇತ ಅವ್ರದ್ದು.
ಅವಳು ಅಷ್ಟಾರ ಹೊಡೆದವಳೆ.
ನೋಡಿ ಗೈಸ್, ಅಷ್ಟಾದ್ರೂ ಟ್ರೈ ಮಾಡಿದ್ದೀನಿ ನೋಡಿ ಗೈಸ್ ನಾನು.
ನಡಿ, ಅದ್ ನೋಡುವಂತೆ. ಅದ್ ನೋಡಿದ್ರು ಅಷ್ಟೇ, ಮತ್ತೆ ಕೂತ್ಕೊಳ್ಳಲ್ಲ. ಮಾಡಿದೀನಿ ಅದನ್ನು.
ಇವಳೇ ನನ್ನ ಇನ್ನೊಬ್ಳು ಫ್ರೆಂಡು. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಶೋಭನ್ ಫ್ರೆಂಡು. ಸೊ ಹಾಗಾಗಿ ನನಗೆ ಪರಿಚಯ ಆಗಿರೋದು. ಇವಳ ಕತೆ ಕೇಳ್ತಿದ್ರೆ ನಿಜವಾಗ್ಲೂ ಗೈಸ್ ಗೂಸ್ ಬಂಪ್ಸ್ ಬರುತ್ತೆ. Because ಇಲ್ಲಿವರೆಗೂ ಕೂಡ ಯಾರ ಮೇಲೂ ಡಿಪೆಂಡ್ ಆಗದೆ ಬದುಕ್ತಿದ್ದಾಳೆ. ಈ ಒಂದು ಕಂಪ್ಲೀಟ್ ಫ್ಯಾಮಿಲಿನ ಅವಳೇ ನಡೆಸ್ಕೊಂಡು ಹೋಗ್ತಿದ್ದಾಳೆ. ಸೊ ಹಾಗಾಗಿ ಅವಳಿಗೋಸ್ಕರ ರಿಸ್ಕ್ ತೊಗೊಂಡು ನಾವಿಬ್ಬರು ಅಲ್ಲಿಗೆ ಹೋಗಿದ್ವಿ.
ಏನೇ ಮಾಡ್ತಿದ್ಯಾ?
ಆನಿಯನ್
ಏನು ಗೊತ್ತಾ, ಆ್ಯಕ್ಚುಲಿ ನಾವಿವತ್ತು ನಾನ್ ವೆಜ್ ಮಾಡಿದ್ದಾರೆ ಈ ಮನೇಲಿ. ಇವಳು ಇವತ್ತು ನಾನ್ ವೆಜ್ ತಿನ್ನಂಗಿಲ್ಲ. ಇವಳಿಗೆ ಫೇವ್ರೇಟ್ ನಾನ್ ವೆಜ್ಜೇ. ವಾರಕ್ಕೆ 4 ಸರಿ ತಿಂತಿರ್ತಾಳೆ ಆಯಿತು. ಇವಳು ಸೈಜ್ ನೋಡಿದ್ರೆ ಗೊತ್ತಾಗುತ್ತೆ ಆಯಿತಾ.
ದೇವ್ರು ಮಾಡ್ತಿದ್ದೀನಿ, ದೇವ್ರು ಮಾಡ್ತಿದ್ದೀನಿ.
ನಾನು ವಾರಕ್ಕೆ 4 ಸರಿ ತಿಂತಿರ್ತಾಳೆ ನಾನ್ ವೆಜ್ಜು. ಬಟ್ ಇವಳು ಅದೃಷ್ಟ ಏನಂದರೆ ಇವತ್ತು ತಿನ್ನಂಗಿಲ್ಲ, ಜಾತ್ರೆ ಇದೆ ಅವ್ರ ಊರಲ್ಲಿ, ಚೆನ್ನಾಗಿ ಹೊಡೆಯೋದು. ಅದಕ್ಕೆ ಇವರು ಮೊಸರು ಬಜ್ಜಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಏನದು ಒಗ್ಗರಣೆ ಮಾಡ್ಕೋತಾ ಅದಾಳೆ.
ಒಗ್ಗರಣೆ ಒಗ್ಗರಣೆ ಮಾಡೋದು.
ಅದೇ ಮೃಷ್ಟಾನ್ನ ಭೋಜನ ಅಂತ ತಿನ್ಬಿಡೋ. ಏನೋ ಅಂತವಳೆ ಗೈಸುಳು. ಏನೇ
ಒಂದು ಮಾತು ನೀನು ತಿಂತಿಲ್ಲ ಬೇಡ ಬಿಡ, ನಾನು ತಿನ್ನಲ್ಲ ಅಂತ ಬಿಟ್ಟು
ಇಲ್ಲ ಚಿನ್ನಿ, ಅಷ್ಟು ಏನದು ಕಡಿಮೆ ಎಲ್ಲ ಮನ್ಸಿಲ್ಲ ನಂದು, ಜಾಸ್ತಿ ದೊಡ್ಡ ಮನ್ಸು,
ತಿನ್ಬೇಕಾದ್ರೆ ವಿಡಿಯೋ ಮಾಡಾಕ್ತೀನಿ ಎಷ್ಟು ತಿಂತಾಳೆ ನಾನು.
ದೊಡ್ಡ ಮನ್ಸು ನಂದು.
ತಿನ್ನತ್ತೆ
ಇಷ್ಟೊಂದೆಲ್ಲ ತಿನ್ನಲ್ಲ ಗೈಸ್ ನಾನು.
ವಿಡಿಯೋಗೆ ಅಂತ ಸ್ವಲ್ಪ ಕಮ್ಮಿ ಹಾಕೋತಾಳೆ, ಆಮೇಲೆ ವಿಡಿಯೋ ಆಫ್ ಆದ್ಮೇಲೆ ಹಾಕೋತಾಳೆ.
ಏ ಮರ್ಯಾದೆ ತೆಗಿಬೇಡ ನೀನಲ್ಲಿ.
ಇದು ಎಲ್ರದ್ದು ಕಾಮನ್ ಡೈಲಾಗ್ ಗೈಸ್, ಕಾಮನ್ ಡೈಲಾಗ್.
ಪಾಪ ಶ್ವೇತಗೂ ಕೊಡೆ,
ನಾನು ತಿನ್ನಲ್ಲ,
ಅವಳು ತಿನ್ನಲ್ಲ, Pure veg.
ನಾನು ತಿನ್ನಲ್ಲ ಗುರು.
ತಿನ್ನಲ್ಲ ತಿನ್ನಲ್ಲ ಅನ್ಕೊಡ.
ಒಂದು ನಿಮಿಷ ಗೈಸ್, ಇಲ್ಲಿ ನೋಡಿ, ನಮ್ದೇನೋ ಇಷ್ಟೊಂದಿದೆ ಆಯ್ತಾ.
ನಂದು
ಇಲ್ಲಿ ನೋಡಿ ಮೊಸರನ್ನ.
ಅಂಡೆಲ್ಲ ತಿಂತವ್ರೆ ಗಾಯ್ಸ್.
ಹೊಟ್ಟೆ ನೋವು ಬರ್ತದೆ ಗೈಸ್, ನೋಡಿ ಗೈಸ್.
ಸುಮ್ಮನೆ ಇರೇ.
ಇವಳು
ನೋಡಿ ನಾನು ತಿಂತಿರೋದೇ ಎಷ್ಟು ಎಷ್ಟಿದೆ ನೋಡಿ ಗೈಸ್, ಇಷ್ಟೇ.
ಇವಾಗ ವಿಡಿಯೋ ಆಫ್ ಆದ್ಮೇಲೆ ಹಾಕೋತಾಳೆ.
ಇಲ್ಲ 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 ಇಲ್ಲ, ನಾನು ತಿನ್ನೋದೇ ಇಷ್ಟು, ನಾನು ತಿನ್ನೋದೇ ಇಷ್ಟು.
ಇವಾಗ ಎಷ್ಟು
ಇವತ್ತು ಜಾಸ್ತಿ ತಿಂತಾ ಇದ್ದೀನಿ,
ನಂಬಲಾ?
ನಂಬಿ.
ನಾನು ನಂಬಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ಯಾರು ಎಷ್ಟೊಂದು ಮಾಡಿರೋದು? ನಂದು
ಅಣ್ಣ ನೋಡ್ಬಿಟ್ಟು ಚಾಕೆ
ಶ್ವೇತನ್ ಕಾರ್ ತೊಗೊಂಡು ನಾವು ಲೊಕೇಶನ್ ರೀಚ್ ಆಗೋಣ ಅಂತ ಹೋದ್ವಿ. ಆನ್ the way ಶ್ವೇತಂಗೆ ಸ್ವಲ್ಪ ಊಟ ಜಾಸ್ತಿ ಆಗಿಬಿಟ್ಟು ವಾಮಿಟ್ ಆಗ್ತಾಯಿತ್ತು. ಸೊ that ಅವಳಿಗೆ ಕೂಲ್ ಡ್ರಿಂಕ್ಸ್ ತೊಗೊಳ್ಳೋಣ ಅಂತ ಬೇಕ್ರಿಗೆ ಇಳ್ಕೊಂಡ್ವಿ ಗೈಸ್.
ಚೆನ್ನಾಗಿ ತಿಂದ್ಬಿಟ್ಟು ಕಾರಲ್ಲಿ ಕೂತ್ಬಿಟ್ಟು ವಾಮಿಟ್ ವಾಮಿಟ್ ಅಂತವಳೆ, ಅದಕ್ಕೆ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೇವೆ. ಶೋಭಿ, ಏನೇ ಬೇಕು?
ಜ್ಯೂಸ್ ಕುಡಿಯಲ್ಲ, ಜ್ಯೂಸ್ ಕುಡಿಯಲ್ಲ, ಕುಡಿಯಲ್ಲ.
ಜ್ಯೂಸಾ? ಕುಡಿಯಲ್ಲ, ಇಲ್ಲಿ ಸಿಗಲ್ಲ ಬಿಡು. ತಿನ್ನೋ ತಿನ್ನೋ.
ಫೈನಲಿ ಮೇಡಮ್ ಇಳ್ಕೊಂಡ್ರು. ಮೇಡಮ್ ಮೇಡಮ್ ಖುಷಿ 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 ನೋಡಿ ಖುಷಿನ. ಗೈಸ್ ನೋಡಿ ಹಿಂಗೆ ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಇವ್ರ ಕತೆ ಕೇಳೋಕ್ಕಿಲ್ಲ. ಕೈಯಲ್ಲೊಂದು, ಬ್ಯಾಗಲ್ಲೊಂದು, ಎರಡೆರಡು ಕೈಯಲ್ಲೊಂದು.
ಕಾಲಲ್ಲೊಂದು ತಲೆ ಮೇಲೆ ನಾನು ರಿಂಗ್ ಲೈಟ್
ಇವ್ರು ನೋಡಿ
ಗೈಸ್ ನೋಡಿ, ನಾವು ಆಲ್ಮೋಸ್ಟ್ ಲೊಕೇಶನ್ಗೆ ರೀಚ್ ಆಗೋದಕ್ಕೆ ಒಂದು 30 ಮಿನಿಟ್ಸ್ ಇದೆ. ಸೊ ಆಗ ಫೋನ್ ಮಾಡಿಬಿಟ್ಟು ನಾವು ನೈಟಿಗೆ ಮೇಕಪ್ ಬೇಡ, ಮಾರ್ನಿಂಗಿಗೆ ಮಾತ್ರ ಬೇಕಾಗುತ್ತೆ, because reception ತುಂಬ ಲೇಟ್ ಆಗ್ತಾಯಿದೆ. ಸೊ ನೈಟೇ ನಮ್ಗೆ ಅವಶ್ಯಕತೆ ಇರೋದಿಲ್ಲ, ಸೊ ನಾವು ಮಾರ್ನಿಂಗಿಗೆ ಮಾತ್ರ ಪೇ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಗೈಸ್ ಯಾವಾಗಲೂ ಅಷ್ಟೇ ಮೇಕಪ್ ಆರ್ಟಿಸ್ಟು ಒಂದು ಕನ್ಫರ್ಮ್ ಮಾಡಬೇಕು. First is advance, second thing ಬಂದುಬಿಟ್ಟು ನೀವು 2 ಟೈಮ್ಸ್ ಮಾಡ್ಕೊಳ್ಳಿ, 1 ಟೈಮ್ ಮಾಡ್ಕೊಳ್ಳಿ, ನನ್ನ ರೇಟ್ ಇಷ್ಟೇ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡ್ಕೋಬೇಕು. ಸೊ that ಆಗ ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದಿಲ್ಲ. ಇವಾಗ ನೋಡಿ, ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ನಮಗೇನೂ ಪ್ರಾಫಿಟ್ ಇಲ್ಲ ಅಂತಂದರೆ ನಮಗೆ ತುಂಬ ಲಾಸ್ ಆಗುತ್ತೆ. ಬಟ್ ಅದೇನೋ ಗೊತ್ತಿಲ್ಲ, ಕೊನೆಗೆ ನಾವು ಹೋಗಿದ ತಕ್ಷಣವೇ ನಮ್ಮನ್ನು ನೋಡಿ ಏನೋ ಗೊತ್ತಿಲ್ಲ, ಅವ್ರು ನೈಟು ಕೂಡ ರೆಡಿ ಆಗಿಬಿಟ್ರು. ನಾವು ಊಟಕ್ಕೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 10, 10:30 ಆಗಿತ್ತು. ಫುಲ್ ಟಯರ್ಡ್ ಆಗಿತ್ತು, ಅಲ್ಲೇನು ತಿನ್ನಬೇಕು ಅಂತ ಕೂಡ ಅನಿಸ್ಲಿಲ್ಲ. ಸೊ ಲೈಟಾಗಿ ತಿನ್ಕೊಂಡು ಅಗೈನ್ ನಾವು ರೂಮಿಗೆ ಬಂದು ರೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು. Again early morning almost 4, 4:20 ಆಗಿತ್ತು. ಸೊ ಆಗ ನಾವು ಮತ್ತೆ ವರ್ಕ್ ಸ್ಟಾರ್ಟ್ ಮಾಡಿಕೊಂಡು, because 8 members ಇದ್ದರು ನಮಗೆ ನಾನ್ ಬ್ರೈಡಲ್ಸೇ.
ಮಾಡ್ಬಿಡೋ ಜಲ್ದಿ ಒಳಗ.
ಸೊ ಅವ್ರಿಗೆಲ್ಲ ರೆಡಿ ಮಾಡಿಕೊಂಡು ಕಂಪ್ಲೀಟ್ ಮಾಡೋಕ್ಕೆ ಪ್ರಾಜೆಕ್ಟು ನಮಗೆ ಆಲ್ಮೋಸ್ಟ್ ಮಾರ್ನಿಂಗ್ 7 ತನಕ ಹಿಡೀತು.
ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು. ನಿನ್ ಪ್ರೀತಿಗಿಲ್ಲಿ ಯಾವ ಬಣ್ಣ ಹೇಳು, ನಿನ್ ಬಣ್ಣ ಹಚ್ಚೋ ಮುಂಚೆ ಸ್ವಲ್ಪ ಹೇಳು. ಓ.
ಗೈಸ್ ನೋಡಿ, ಇವ್ರಿಗೆ ಫೈನಲ್ ಲುಕ್ ಇದು ಬಂದಿದ್ದು. ಇವ್ರು HD makeup ಅಂತ ಪರ್ಟಿಕ್ಯುಲರಾಗಿ ಬಂದು ಕೇಳಿ ನಂತರ ನಾವು ಹೇಳಿದ್ವಿ ಅವ್ರಿಗೆ ಮೊದಲೇ, ನಿಮಗೆ ಸೂಟ್ ಆಗೋಲ್ಲ, ನೀವು ನಾನ್ ಬ್ರೈಡಲು, ಸ್ಕಿನ್ ನಿಮ್ದು ಏಜ್ ಆಗಿದೆ, ನಿಮ್ಮ ತಕ್ಕನಾಗಿ ನಾವು ಮಾಡ್ತೀವಿ ಅಂತೇಳಿ.
ಏನ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಏನ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವ್ರು ನೋಡಿ ಗೈಸ್ ಎಲ್ಲ ಹಾಕ್ಬಿಟ್ಟಿದ್ದು ಬ್ರೈಡಲ್ ತರ ಮಾಡಿ ಫೈನಲ್ ಹಿಂಗ್ ಮಾಡಿದ್ದಾರೆ ನೋಡಿ.
ಬಟ್ ಅವರು ಒಪ್ಕೊಳ್ಳಿಲ್ಲ, ನಂಗೆ HDನೇ ಬೇಕು ಅಂದರು. ನಂತರ ಅವ್ರ ಹಸ್ಬೆಂಡಿಗೆ ತೋರಿಸ್ಬಿಟ್ಟು ಅವ್ರಿಗೆ ಇಷ್ಟನೇ ಆಗಲಿಲ್ಲ ಗೈಸ್, ಎಲ್ಲ ವಾಶ್ ಮಾಡ್ಕೊಂಬಿಟ್ರು ಅದನ್ನು.
ಪ್ಲೀಸ್ ಹಾಕ್ಬೇಡಿ ಇದನ್ನ, ನಮ್ಮ ಮನೆ ನೋಡ್ಬಿಟ್ರೆ ಬೈದಾಳೆ.
ಎಲ್ಲ ಅವ್ರು ನೋಡಂಗ ಹಾಕಲ್ ತಗೊಳ್ಳಿ.
ಪುಟ್ಟ ಆಚೆ ಹೋಗಪ್ಪ.
ಅಯ್ಯೋ
ಧನು ಈಚೆ ಇರಿ, ಇದು ಯಾಕೆ ಹಿಂಗ್ ಬಂದರಿ?
ಇವಳಂತೂ ಹೆವಿ ಕ್ವಾಟ್ಲೆ ಹುಡುಗಿ.
ಗೈಸ್ ಏನು ಗೊತ್ತಾ, ನಾನು ಫಸ್ಟ್ ಟೈಮು ಈ ಥರ ಒಂದು ಆರ್ಡರ್ನ ಕಂಡಕ್ಟ್ ಮಾಡಿರೋದು. ಎಷ್ಟು ಇರಿಟೇಟಿಂಗ್ ಆಗಿತ್ತು ಅಂದರೆ, ಯಾವಾಗ ನಾನು ಅದು ಮುಗಿಸ್ಕೊಂಡು ಮನೆಗೆ ಬಂದುಬಿಡ್ತೀನೋ ಬ್ಯಾಂಗ್ಳೂರಿಗೆ ಅನಿಸ್ಬಿಟ್ಟಿತ್ತು. ಅಷ್ಟು ಇರಿಟೇಷನು, ಅಷ್ಟು ಮಕ್ಕಳು, ಅಷ್ಟು ಕಯ್ಯ ಪಯ್ಯ ಕಯ್ಯ ಪಯ್ಯ, ತುಂಬ ಕಷ್ಟ ಅನಿಸ್ಬಿಟ್ಟು ನಮಗೆ. ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡೋ ಅಷ್ಟರಲ್ಲಿ ತಲೆನೋವು ಬಂದೋಗ್ಬಿಟ್ಟಿತ್ತು. ಫುಲ್ ರೆಸ್ಟ್ ಮಾಡಿಬಿಟ್ಟಿದ್ಲು ಶೋಭಾ ಅಂತೂ. ಆ ಮೆಸ್ಸಿ ಆಗಿರೋ ಐಟಮ್ಸ್ ಎಲ್ಲ ಜೋಡಿಸ್ಕೊಳ್ಳೋಕ್ಕೆ ನಮ್ಗೆ 1 ಅವರ್ ಬೇಕಾಗುತ್ತೆ ಗೈಸ್, ರಿಯಲಿ.
ಇದು ನಮ್ಮ ಕಾಸ್ಟ್ಲಿ ಪ್ರಾಡಕ್ಟ್ಗಳ ಕತೆ ಆಗಿತ್ತು. ಎಷ್ಟು ಕೆಟ್ಟದಾಗಿ ಅಂಟ್ಕೊಂಡಿದ್ದೀವಿ ಅಂದರೆ ಅದೇನೇ ಆದರೂ ಹಂಗೆ ಹಾಗೆ ಆಗಿಬಿಡುತ್ತೆ. ಎಲ್ಲ ಕಂಪ್ಲೀಟ್ ಆದಮೇಲೆ ಜಸ್ಟ್ ಟಿಫನ್ ಮಾಡಿಕೊಂಡು ಶ್ವೇತಂಗೆ ಹೇಳಿದೆ, ನೀನು ಏನಿದೆಯೋ ನಿಂದು ಥಿಂಗ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅವ್ರ ಹತ್ರ ಪೇಮೆಂಟ್ ಮುಗಿಸ್ಕೊಂಡು ಬಂದುಬಿಡು, ನಾವು ಹೊರಟ್ಬಿಡ್ತೀವಿ ಅಂತ ಹೇಳಿಬಿಟ್ಟು. ನಮಗೆ ಡೈರೆಕ್ಟ್ ಬಸ್ ಸಿಕ್ಬಿಡ್ತು. ಸೊ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಬಸ್ಸಲ್ಲಿ ಸಾಂಗ್ ಕೇಳ್ಕೊಂಡು ಮನೆಗೆ ರೀಚ್ ಆಗಿಬಿಟ್ವಿ ಗೈಸ್. ನೋಡಿದ್ರಲ್ಲ ಗೈಸ್, ಇದು ನಮ್ಮ ಮೇಕಪ್ ಆರ್ಟಿಸ್ಟ್ಗಳ ಕತೆ ಎಲ್ಲ ವ್ಯಥೆಗಳು. Thank you ನನ್ನ ವೀಡಿಯೋ ಕಂಪ್ಲೀಟಾಗಿ ವಾಚ್ ಮಾಡೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.